ಅಷ್ಟೇ. ಏಯ್, ಇಲ್ಲಿ ಬಾ, ಇಲ್ಲಿ ಬಂದು ಈ ಕಡೆ ಕೊಡಿ, ಆ ಕಡೆ ಕೊಡಿ. ಇಲ್ಲಿ. ಏನಿದು? ಘೀ ರೈಸ್ ವಿತ್ ಕುರ್ಮಾ. ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತು chicken kurma ghee rice ಮಾಡ್ತಾಯಿದ್ದೀವಿ, ನಾಟಿ ಸ್ಟೈಲ್ ಚಿಕನ್ ಕುರ್ಮಾ. ಮಾಡುವ ವಿಧಾನ: ಪಾತ್ರೆ ಇಟ್ಕೊಳ್ಳಿ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಿ. ನಾವೊಂದು 8 ಕೆಜಿ ಚಿಕನ್ ತೊಗೊಂಡಿದ್ದೀವಿ. 8 ಕೆಜಿ ಚಿಕನ್ಗೆ ಒಂದು 300 ಗ್ರಾಮ್ ಎಣ್ಣೆ ಹಾಕಿ, ಒಂದು 200 ಗ್ರಾಮ್ ಹಸಿಮೆಣ್ಸಿನ್ಕಾಯಿ ಹಾಕಿ, ಅರ್ಧ ಕೆಜಿ ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು, ಅದು ಫುಲ್ ಬಾಡೋವರೆಗೂ. ಸ್ವಲ್ಪ ಕಸ್ತೂರಿ ಮೇಥಿ ಸೇರಿಸ್ಕೊಳ್ಳಿ ಅದಕ್ಕೆ. ಈರುಳ್ಳಿ ಬಾಡಿದ ಮೇಲೆ ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಳಿ ಹಂಗೆ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡಿ. ಚಿಕನ್ ಒಂದು 70ರಿಂದ 80% ಬೆಂದಾದಮೇಲೆ ಅದಕ್ಕೆ ಧನಿಯಾ ಪುಡಿ ಸೇರಿಸಿ ಸ್ವಲ್ಪ. ಧನಿಯಾ ಪುಡಿ ಆದಮೇಲೆ ಚಿಕನ್ ಮಸಾಲ, ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ.
ಇದಕ್ಕೆ ರುಬ್ಬಿರೋ ಮಸಾಲೆ ಸೇರಿಸ್ಕೊಬೇಕು. ಮಸಾಲೆ ಅಂದರೆ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆವು ನಾವು. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲನೂ ಹಾಕಿ ಅದನ್ನು ಫುಲ್ ನೀಟಾಗಿ ನೋಡಿ ಈ ಥರ ರೋಸ್ಟ್ ಮಾಡ್ಕೊಳ್ಳಿ. ಫುಲ್ ಅದು ರೋಸ್ಟ್ ಆದರೆ ನಿಮಗೆ ಚಿಕನ್ ಕುರ್ಮಾ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಫುಲ್ ರೋಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ರೋಸ್ಟ್ ಆದಮೇಲೆ ಸ್ವಲ್ಪ ಕಡಲೆ ಸೇರಿಸಿ ಮಿಕ್ಸ್ ಮಾಡಿ ರುಬ್ಕೊಳ್ಳಿ. ನುಣ್ಣಗಿರಬೇಕು ರುಬ್ಬಿರೋದು ಈ ಥರ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ತಿರುಗಿಸಿ, ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಕುದಿಯೋಕೆ ಬಿಡಿ. ಮಸಾಲೆಗೆ ಒಂದೆರಡು ಟೊಮೊಟೊ ಹಾಕ್ಕೊಳ್ಳಿ. ಮತ್ತು ಅದು ಫ್ರೈ ಮಾಡ್ಕೊಬೇಕಾದ್ರೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಎಣ್ಣೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ಇದಕ್ಕೆ ಕಾಯಿ ಮತ್ತು ಗಸಗಸೆ ರುಬ್ಬಿಟ್ಕೊಂಡಿದ್ದು ಮುಂಚೆನೇ, ಅದು ನುಣ್ಣಗೆ ರುಬ್ಬಿಟ್ಕೊಳ್ಳಿ ಕಾಯಿ ಮತ್ತು ಗಸಗಸೆ. ಅದು ಫುಲ್ ಲಾಸ್ಟಲ್ಲಿ ಹಾಕ್ಬೇಕು. ಇನ್ನೇನು ಇಳಿಸ್ತಾ ಇದ್ದೀವಿ, ಎಲ್ಲ ರೆಡಿ ಇದೆ ಅನ್ನೋ ಟೈಮಲ್ಲಿ ಹಾಕಬೇಕು. ಮುಂಚೆನೇ ಹಾಕಿದ್ರೆ ತಳ ಹತ್ಬಿಡುತ್ತೆ ಅಂತ ಮುಂಚೆ ಹಾಕಲ್ಲ. ಈಗ ರೆಡಿ ಆಗಿದೆ ಚಿಕನ್ನು ಫುಲ್ ಆಲ್ಮೋಸ್ಟು. ಸ್ವಲ್ಪ ಕುದ್ದಿದ ತಕ್ಷಣ ಕೆಳಗಡೆ ಇಟ್ಬಿಡಿ. ಇಟ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿ ಅದಕ್ಕೆ ಚಿಕನ್ ಕುರ್ಮಾ ರೆಡಿ. ಸ್ವಲ್ಪ ತೆಳ್ಳಗೆ ಮಾಡಿರಬೇಕು, ಯಾಕೆಂದರೆ ಗೀ ರೈಸ್ ಬೇಕಲ್ವ ಅದಕ್ಕೆ. ಈಗ ಗೀ ರೈಸ್ ಮಾಡೋಣ. ಗೀ ರೈಸ್ಗೆ ಪಾತ್ರೆ ಇಟ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು 5 kg rice ಮಾಡ್ತಾಯಿದ್ದೀವಿ ನಾವು. 5 kg ರೈಸಿಗೆ ಅರ್ಧ kg ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ kg ಎಣ್ಣೆ, ಕಾಲು kg ತುಪ್ಪ ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಒಂದು ಸ್ವಲ್ಪ ಇವಾಗ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಇನ್ನು ಉಳಿದಿದ್ದು ಲಾಸ್ಟಿಗೆ ಇಟ್ಕೊತೀನಿ. ರೈಸ್ ಆದಮೇಲೆ ಮೇಲ್ಗಡೆ ದಮ್ ಕಟ್ಟಬೇಕಾದ್ರೆ ಹಾಕ್ತೀವಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಮಸಾಲೆ ಪದಾರ್ಥಗಳು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಳ್ಳಿ. ಅದಕ್ಕೆ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಹಾಕಿ, ಹಸಿರು ಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಈರುಳ್ಳಿ ಹಾಕಿ. 1.5 kg ಅಷ್ಟು ಈರುಳ್ಳಿ ಹಾಕಿದ್ದೀನಿ ನಾನು. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫುಲ್ಲು ಬಾಡೋವರೆಗೂ. ಈರುಳ್ಳಿ ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಸೇರಿಸ್ಕೊಳ್ಳಿ. ಕಸ್ತೂರಿ ಮೇಥಿ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿಟ್ಕೊಂಡಿರ್ಬೇಕು ಮುಂಚೆನೇ. ರುಬ್ಬಿಟ್ಕೊಂಡು ಅದನ್ನು ಹಾಕೊಳ್ಳಿ. ಮತ್ತು ಅಕ್ಕಿ ನೆನೆಸಿಟ್ಕೊಬೇಕು. ನೀವು ಅಡುಗೆ ಮಾಡೋಕ್ಕೆ ಶುರು ಮಾಡ್ಬೇಕಾದ್ರೆ ಅಕ್ಕಿನ ತೊಳೆದ್ಬಿಟ್ಟು ನೆನೆ ಹಾಕಿ ಇಟ್ಕೊಬೇಕು. ದಮ್ ಕಟ್ಟಬೇಕಾದ್ರೆ ಈ ಥರ ಅಕ್ಕಿ ನೆನೆ ಹಾಕ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೈಸು. ಅದಕ್ಕೆ ಬಟಾಣಿ ಮತ್ತು ಟೊಮೊಟೊ ಸಣ್ಣಗೆ ಹೆಚ್ಚಾಕಿ ಟೊಮೊಟೊನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ತಳ ಹಿಡಿಯುತ್ತೆ, ಆಮೇಲೆ ಬಿಡುತ್ತೆ. ನೀರು ಹಾಕಿದಾಗ ತಳ ಬಿಡುತ್ತೆ ಅದು. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದು ಫುಲ್ಲೆಲ್ಲ ಇದಾಗಿ ಫ್ರೈ ಆಗಿ ಎಣ್ಣೆ ಬಿಡಬೇಕು ಫುಲ್ಲು. ಅದರ ರೋಸ್ಟ್ ಮಾಡ್ಕೊಂಡು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಒಂದು 1/4 ಲೀಟ್ರ್ ಮೊಸರು ಹಾಕಿದ್ದೀನಿ.
ಕೊತ್ತಂಬರಿ ಪುದೀನ ಸಣ್ಣಗೆ ಹೆಚ್ಚಿಟ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ, ಫುಲ್ ಎಲ್ಲ ಬೆಂದು ಎಣ್ಣೆ ಬಿಟ್ಕೊಳ್ತಾ ಇದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದು ತಳ ಹಿಡಿದಿರೋದೆಲ್ಲ ಬಿಡುತ್ತೆ. ನೀರು ಹಾಕ್ಬಿಟ್ಟು ಇದು ಮಾಡಿದ್ರೆ ತಳ ಎಲ್ಲ ಬಿಡುತ್ತೆ. ಇವಾಗ ತೆಂಗಿನಕಾಯಿ ಮತ್ತು ಗಸಗಸೆ ಚಿಕನ್ಗೆ ರುಬ್ಬಿಟ್ಟಿದ್ನಲ್ಲ, ಅದರಲ್ಲೇ ಸ್ವಲ್ಪ ಎಕ್ಸ್ಟ್ರಾ ರುಬ್ಬಿದ್ದೆ. ತೆಂಗಿನಕಾಯಿ ಗಸಗಸೆ ನುಣ್ಣಗೆ ರುಬ್ಬಿರೋದನ್ನ ಹಾಕ್ಕೊಳ್ಳಿ. ಗಸಗಸೆ ಬೇಡ ಅಂದರೆ ಬರೀ ತೆಂಗಿನಕಾಯಿ ರುಬ್ಬಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನೀರು ಸೇರಿಸ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀರೇನಂದರೆ ನಿಮಗೆ ಅಳತೆ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು ಹಾಕ್ಕೊಬೇಕು. ತೆಂಗಿನಕಾಯಿ ರುಬ್ಬಿ ಹಾಕಿರೋದ್ರಿಂದ ಅದು ಫುಲ್ಲು ಉಕ್ತಾ ಇದೆ, ನೊರೆ ನೊರೆ ಬರ್ತಿದೆಯಲ್ಲ, ಅದು ತೆಂಗಿನಕಾಯಿ ರುಬ್ಬ ಹಾಕಿರೋದ್ರಿಂದ, ತೆಂಗಿನ ಹಾಲಿದೆಯಲ್ಲ ಅದಕ್ಕೋಸ್ಕರ. ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಅಕ್ಕಿನ ಸೇರಿಸಿ, ಅಕ್ಕಿ ಫುಲ್ಲು ನೀರೆಲ್ಲ ಹೋಗೋ ಥರ ಬಸ್ಕೊಂಡಿರ್ಬೇಕು. ಅಕ್ಕಿನ ನೀರು ಬಸ್ಬಿಟ್ಟು ಹಾಕ್ಕೊಬೇಕು. ಯಾಕೆಂದರೆ ನೀರು ಮುಂಚೆನೇ ಅಳತೆ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಆ ಕಾರಣಕ್ಕೆ ನೀರು ಜಾಸ್ತಿ ಆಗಬಾರ್ದು ಅಂತ ಅಕ್ಕಿ ಚೆನ್ನಾಗಿ ಬಸ್ಬಿಟ್ಟು ಹಾಕಬೇಕು. ದಮ್ ಕಟ್ಟಕ್ಕೆ ಮೇಲ್ಗಡೆ ಮುಚ್ಚೋಕೆ ಬಾಳೆ ಎಲೆ ತಗೊಂಬರ್ರಿ ಅಂತ ಕಳಿಸಿದ್ದೆ. ಬಾಳೆ ಎಲೆ ತರಕ್ಕೆ ಹೋಗಿದ್ರಲ್ಲ, ಬಾಳೆ ಗೊನೆ ಹಣ್ಣೇ ಆಗ್ಬಿಟ್ಟಿದೆ ಗಿಡದಲ್ಲೇ, ಅದನ್ನೇ ತಗೊಂಬಂದಿದ್ದಾರೆ. ಅವಾಗವಾಗ ತಿರುಗಿಸ್ತಾ ಇರಬೇಕು ರೈಸು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಈಗ ನೀರೆಲ್ಲ ಖಾಲಿಯಾಗಿದೆ ರೈಸಲ್ಲಿ, ಕರೆಕ್ಟಾಗಿದೆ. ಈಗ ನೋಡಿ, ಈ ಥರ ಇರಬೇಕು ದಮ್ ಕಟ್ಟಬೇಕಾದ್ರೆ. ನೀರು ಫುಲ್ ಆಲ್ಮೋಸ್ಟ್ 95% ಡ್ರೈ ಆಗಿರಬೇಕು. ಇದಕ್ಕೆ ಮೇಲ್ಗಡೆ ತುಪ್ಪ ಹಾಕ್ಬಿಟ್ಟು ಬಾಳೆ ಎಲೆ ಮುಚ್ಚಿಬಿಟ್ಟು ಮೇಲ್ಗಡೆ ಪ್ಲೇಟ್ ಇಟ್ಟು ಅದ್ರ ಮೇಲೆ ಏನಾದರೂ ಗಾಳಿ ಹೋಗದೆ ಇರೋ ಥರ ಫುಲ್ಲು ವೆಯ್ಟ್ ಏನಾದರೂ ಇಡಬೇಕು. ಆವಾಗ ಕ್ಲೀನಾಗಿ ದಮ್ ಆಗುತ್ತೆ ರೈಸು. ಪಾತ್ರೆ ತಳ ಸುಲಭ ಇರೋದ್ರಿಂದ ಕೆಳಗಡೆ ಒಂದು ಹೆಂಚಿಟ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ದೀವಿ, ಯಾಕೆಂದರೆ ತಳ ಸಿಗಬಾರ್ದು ಅಂತ. ದಮ್ ಇಟ್ಟಾದಮೇಲೆ ಒಂದು 15 ನಿಮಿಷ ಸಣ್ಣ ಉರಿಲಿ ಅದನ್ನು ಬೇಯಕ್ಕೆ ಬಿಡಬೇಕು, ಕ್ಲೋಸ್ ಮಾಡಿ. ಆವಾಗ ರೈಸ್ ಚೆನ್ನಾಗಿ ದಮ್ಮಾಗಿ ನೀಟಾಗಿ ಬಂದಿರುತ್ತೆ. ನೋಡಿ, ದಮ್ಮಾಗಿದೆ.
ದಮ್ ಕಟ್ ತೆಗೆದಾದ್ಮೇಲೆ ರೈಸ್ನ ಫುಲ್ಲು ತಿರುಗಿಸ್ಬೇಕು ಒಂದ್ಸಲಿ. ಯಾಕೆ ಅಂದರೆ ರೈಸ್ ಹಂಗೆ ಬಿಟ್ಟರೆ ಆಮೇಲೆ ಫುಲ್ಲು ಮುದ್ದೆ ಮುದ್ದೆ ಥರ ಹಂಗಂಗೆ ಇರುತ್ತೆ. ಈ ಥರ ತಿರುಗಿಸ್ಬಿಟ್ರೆ ಒಂದ್ಸರಿ ಮತ್ತೆ ಅದು ಮುದ್ದೆ ಮುದ್ದೆ ಆಗಲ್ಲ, ಬಿಡಿಬಿಡಿಯಾಗಿರುತ್ತೆ. ತಿನ್ನೋಕ್ಕೆ ಬಡ್ಸ್ಕೊಳಕ್ಕೆ ಈಸಿಯಾಗಿರುತ್ತೆ.
ಏನಿದು? Ghee rice with kurma, chicken kurma. ಎಲ್ಲ ಟೇಸ್ಟ್ ಮಾಡ್ಬೇಕು.
ಟೇಸ್ಟ್ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲಿ ಮಾಡ್ಕೊಂಡು ತಿನ್ನಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟು ಬರ್ತ್ಡೇ ಸೆಲೆಬ್ರೇಷನ್ ರಾತ್ರಿಗೆ.
ಅಷ್ಟೇ. ಏಯ್, ಇಲ್ಲಿ ಬಾ, ಇಲ್ಲಿ ಬಂದು ಈ ಕಡೆ ಕೊಡಿ, ಆ ಕಡೆ ಕೊಡಿ.
ಬರ್ತ್ಡೇ ಸೆಲೆಬ್ರೇಷನ್ನು ಏನೇನು ಮಾಡ್ದೋ, ಹೆಂಗೆ ಮಾಡ್ದೋ ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಖಂಡಿತ ಮರೀದೆ ಮಾಡಿ.